ಕಂಸನ ಕ್ರೌರ್ಯ. ದೇವಕಿ ವಸುದೇವರು ವಿವಾಹವಾದ ದಿನದಿಂದಲೂ ಕಂಸನ ಕಾರಾಗೃಹದಲ್ಲಿಯೇ ಇದ್ದರಷ್ಟೇ. ಮಥುರೆಯ ಜನರೆಲ್ಲ ಕಂಸನಿಂದ ಪೀಡಿತರಾಗಿ ದೇವಕಿಯ ಅಷ್ಟಮ ಗರ್ಭದಲ್ಲಿ ಹುಟ್ಟುತ್ತಾನೆಂದು ಅಶರೀರವಾಣಿಯು ನುಡಿದ ಆ ಮುಕ್ತಿದಾತನಿಗಾಗಿಯೇ ಕಾಯುತ್ತಿದ್ದರು. ಆ ಎಲ್ಲ ನೊಂದ ಜನರಂತೆ ದೇವಕಿ ವಸುದೇವರು ತಮ್ಮ ಎಂಟನೇ ಶಿಶುವಿಗಾಗಿ ಎದುರು ನೋಡತೊಡಗಿದರು. ಅದರಂತೆ ದೇವಕಿ ಮೊದಲ ಮಗುವಿಗೆ ಗರ್ಭಿಣಿಯಾದಳು. ಕಂಸನಿಗೆ ಆ ಸುದ್ದಿ ತಿಳಿದಾಗಿನಿಂದಲೂ ತಲ್ಲಣ. ಮೊದಲ ಗರ್ಭ ತಾನೇ, ಎಂಟನೇ ಗರ್ಭ ಇನ್ನೆಲ್ಲೋ ಇದೆ ಅಂತ ಅಂದುಕೊಳ್ಳಲಿಲ್ಲ ಆತ. ಹಿಂದಿನ ಜನ್ಮದಲ್ಲಿ ತಾನು ಕಾಲನೇಮಿಯಾಗಿದ್ದೆ. ಆಗ ಮಾಯಾವಿಯಾದ ವಿಷ್ಣುವಿನಿಂದಲೇ ಹತನಾದೆ. ಈಗಲೂ ಅವನಿಂದಲೇ ವಧಿಸಲ್ಪಡಲಿದ್ದೇನೆ ಎನ್ನುವ ಭವಿಷ್ಯ ಅಶರೀರವಾಣಿಯಿಂದ ತಿಳಿದಿದೆ. ಈ ದೇವತೆಗಳು ಬಲು ಜಾಣರು. ಯಾವುದಾದರೂ ಬಗೆಯಿಂದ ಕುಹಕೋಪಾಯ ಮಾಡಿ ಕೊಂದೇ ಬಿಡುತ್ತಾರೆ. ಅಲ್ಲಿಯ ತನಕ ಅವಕಾಶ ಕೊಡಬಾರದು. ದೇವಕಿಯ ಮೊದಲ ಕೂಸನ್ನೂ ಬಿಡಬಾರದು. ಅವಳ ಹೊಟ್ಟೆಯಲ್ಲಿ ಹುಟ್ಟೋ ಎಲ್ಲ ಕೂಸುಗಳನ್ನು ಕೊಂದು ಕೆಡವಬೇಕು. ಹೇಗಾದರೂ ಭವಿಷ್ಯವಾಣಿಯನ್ನು ಸುಳ್ಳಾಗಿಸಬೇಕು ಅಂತ ಕಂಸ ಹಗಲು ರಾತ್ರಿ ಚಿಂತಿಸುತ್ತಾ ದೇವಕಿಯ ಮೊದಲ ಶಿಶುವಿನ ಜನನಕ್ಕೇ ಕಾದಿದ್ದು ಸೆರೆಮನೆಗೆ ಬಂದು ಹುಟ್ಟಿದ ಕೂಸನ್ನು ಎತ್ತಿ ಗೋಡೆಗೆ ಎಸೆದು ರಕ್ತ ಚಿಮ್ಮಿಸಿ ಕೊಂದುಬಿಟ್ಟ. ಬುದ್ಧಿ ಹೇಳಲು ಬಂದ ತನ್ನ ತಂದೆ ಉಗ್ರಸೇನ ಮಹಾರಾಜನನ್ನು ಎಂದೋ ಸೆರೆಗೆ ಹಾಕಿದ್ದ. ನಂತರ ಶೂರಸೇನನನ್ನೂ ಕಡೆಗಣಿಸಿ ತಾನೇ ರಾಜ್ಯ ಆಳತೊಡಗಿದ. ದೇವಕಿಯ ಚೊಚ್ಚಲ ಶಿಶುವನ್ನು ಕೊಂದ ಸುದ್ದಿ ಹರಡಿ ಪ್ರಜೆಗಳು ಭಯಭೀತರಾದರು. ಕೆಲವರು ಧಿಕ್ಕರಿಸಲು ಮುಂದಾದರು. ಈ ಜನರನ್ನೆಲ್ಲ ಸದಾ ಮಟ್ಟ ಹಾಕಿ ತನ್ನ ಹಿಡಿತದಲ್ಲಿ ಇಟ್ಟುಕೊಳ್ಳಬೇಕೆಂದರೆ ತನ್ನದೇ ಆದ ಪಡೆ ಇರಬೇಕೆಂದು ಕಂಸನಿಗೆ ಚೆನ್ನಾಗಿ ತಿಳಿದಿತ್ತು. ಪ್ರಲಂಬ, ಬಕ, ಚಾಣೂರ, ತೃಣಾವರ್ತ, ಅಘ, ಮುಷ್ಟಿಕ, ಅರಿಷ್ಟ, ದ್ವಿವಿಧ, ಪೂತನಿ, ಕೇಶಿ, ಧೇನುಕ ಮುಂತಾದ ಅಸುರರನ್ನು ತನ್ನ ಸೇವಕರನ್ನಾಗಿ ನೇಮಿಸಿಕೊಂಡ. ಜರಾಸಂಧನ ಇಬ್ಬರು ಹೆಣ್ಣು ಮಕ್ಕಳನ್ನು ವಿವಾಹವಾಗಿ ಅವನ ಬೆಂಬಲವನ್ನೂ ಪಡೆದು ಇನ್ನಷ್ಟು ಉಗ್ರವಾಗಿ ಪ್ರಜಾಪೀಡನೆ ಮಾಡತೊಡಗಿದ. ಕಂಸನ ಪೀಡೆಯನ್ನು ತಡೆಯಲಾರದೆ ಯದುಕುಲದ ಜನರಲ್ಲಿ ಕೆಲವರು ಕುರು, ಪಾಂಚಾಲ, ಕೇಕಯ, ಶಾಲ್ವ, ವಿದರ್ಭ, ನಿಷಧ, ವಿದೇಹ, ಕೋಸಲ ಮೊದಲಾದ ಕಡೆಗಳಿಗೆ ಹೋಗಿ ಆಶ್ರಯ ಪಡೆಯತೊಡಗಿದರು.
ದೇವಕಿಯ ಗರ್ಭದಲ್ಲಿ ಹುಟ್ಟಿದ 6 ಶಿಶುಗಳನ್ನೂ ಕಂಸ ನಿರ್ದಾಕ್ಷಿಣ್ಯವಾಗಿ ಕೊಂದು ಹಾಕಿದ. ದೇವಕಿ ವಸುದೇವರು ನಿತ್ಯ ಕಣ್ಣೀರಿನಿಂದ ಕೈತೊಳೆಯುತ್ತಿದ್ದರು. ಆದರೂ ದೂರದಲ್ಲೆಲ್ಲೋ ಒಂದು ಆಶಾಕಿರಣ, ತಮ್ಮ ಅಷ್ಟಮ ಶಿಶುವೇನಾದರೂ ನಿಜಕ್ಕೂ ಮುಕ್ತಿದಾತನೇ ಆಗಿದ್ದರೆ ಖಂಡಿತ ಬದುಕಿ ಉಳಿಯುತ್ತಾನೆ, ಮುಂದೆ ಈ ದುಷ್ಟನ ಸಂಹಾರ ಮಾಡುತ್ತಾನೆ, ನಮಗೆಲ್ಲ ಈ ಸಂಕೋಲೆಗಳಿಂದ ಮುಕ್ತಿ ನೀಡುತ್ತಾನೆ ಅಂತ. ಸದಾ ನಾರಾಯಣನ ಸ್ಮರಣೆ ಮಾಡುತ್ತಾ ಎಲ್ಲ ನೊಂದ ಪ್ರಜಾಜನರಂತೆ ತಾವೂ ದಿನದೂಡತೊಡಗಿದರು.